Hello everyone, welcome back to my YouTube channel. ಎಲ್ಲರೂ ಆರಾಮಾಗಿ ಸೇಫ್ ಆಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿ ಸೇಫಾಗಿ ಇದ್ದೀನಿ. ಇವತ್ತು ಇಪ್ಪತ್ನಾಲ್ಕು ದಿನ, ವಾರ ಬಂದು ಬುಧವಾರ. ಇವತ್ತು ಬೆಳಗ್ಗೆಯಿಂದಲೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮತ್ತು ನಾನು ಲಾಸ್ಟ್ ಟೈಮ್ ಒಂದು ಒಡವೆನ ತೊಗೊಂಡೆ ಅಂತ ಹೇಳಿದ್ನಲ್ವ, ನೆಕ್ಲೆಸ್, ಅದನ್ನು ತೋರಿಸೇ ಇರಲಿಲ್ಲ ನಾನು. ಜಸ್ಟ್ ವೀಡಿಯೋದಲ್ಲಿ ಹಂಗೆ ರ್ಯಾಂಡಮ್ ಆಗಿ ತೋರಿಸಿದ್ನಲ್ಲ, ಸ್ವಲ್ಪ ಡೀಟೇಲ್ ಆಗಿ ತೋರಿಸೋಣ, ನಿಮಗೂ ಕೂಡ ಯೂಸ್ ಆಗ್ಬೋದು. ಏನಾದರೂ ಪ್ಯಾಟರ್ನ್ ಇಷ್ಟ ಆದರೆ ನೀವು ಕೂಡ ಮಾಡಿಸ್ಕೊಬೋದು ಅಂತ ಅಂದ್ಬಿಟ್ಟು ಇವಾಗ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ನಮ್ಮಂಥ ಮಿಡ್ಲ್ ಕ್ಲಾಸ್ ಅವರು ಆಲ್ಮೋಸ್ಟ್ ಆಲು ಕಡಿಮೆ ಪ್ರೈಸಲ್ಲಿ ಮತ್ತು ಬಜೆಟ್ ಫ್ರೆಂಡ್ಲಿ ಥರದ್ದೇನೆ ಆಲ್ಮೋಸ್ಟ್ ಆಲ್ ತಗೊಳ್ಳೋದು. ದುಡ್ಡಿರೋರಾದರೆ ಕಣ್ಮುಚ್ಕೊಂಡು ಇವಾಗಿನ ಒಂದು ಚಿನ್ನದ ರೇಟಲ್ಲಿ ಎಷ್ಟು ಬೇಕಷ್ಟು ಕೆ ಜಿ ಕೆ ಜಿ ತಗೊತಾನೆ ಇರ್ತಾರೆ. ಬಟ್ ನಮಗೆ ಚಿಕ್ಕದೇನೆ ತುಂಬ, ಅದಕ್ಕೆ ಇಷ್ಟೊಂದು ದುಡ್ಡನ್ನ ಕೂಡಿಸಿ ಇಟ್ಕೊಂಡು ನಾವು ತಗೋತೀವಿ. ಆ ಒಂದು ಚಿಕ್ಕ ಚಿಕ್ಕ ಮೂಮೆಂಟ್ಗಳು ನಮಗೆ ಒಂಥರ ತುಂಬಾ ಖುಷಿ ಅಂತ ಅನಿಸುತ್ತೆ. ಸರಿ, ಇವಾಗ ತಡ ಮಾಡೋದು ಬೇಡ, ತೋರ್ಸೋಣ ಹೇಗಿದೆ ಅಂತ ಅಂದ್ಬಿಟ್ಟು ಇದನ್ನೇ ತೆಗ್ದ್ಬಿಟ್ಟು ತೋರಿಸ್ತೀನಿ. ಇದಕ್ಕೆ ಸೈಡಲ್ಲಿ ಆ ಗೋಲ್ಡ್ದು ಚೈನ್ ಬರುತ್ತಲ್ಲ ಹಿಂದೆ, ಆ ಥರದ್ದು ಹಾಕಿಸ್ಕೊಬೇಕಾಗಿತ್ತು. ಬಟ್ ನಾನು ಹಾಕಿಸ್ಕೊಂಡಿಲ್ಲ. ನೋಡೋಣ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಅಮೌಂಟ್ ಸಿಕ್ಕಿದ್ರೆ ಒಂದು ನಾಲ್ಕು ಗ್ರಾಮಲ್ಲಿ ಆದರೆ ಸಾಕು ಅನಿಸುತ್ತೆ, ಸಾಕು ಅಂತಂದ್ಬಿಟ್ಟು ಆವಾಗ ಮಾಡಿಸ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಮಾಡಿಸ್ಕೊಂಡಿಲ್ಲ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಅದನ್ನು ಮಾಡಿಸಾಕ್ಬೇಕು. ನನ್ನ ಹತ್ರ ಲಾಸ್ಟ್ ಟೈಮ್ ಇತ್ತಲ್ಲ ನೆಕ್ಲೆಸ್ಸು, ಅದಕ್ಕೆ ಇತ್ತು. ಬಟ್ ಇದಕ್ಕೆ ತೊಗೊಳಕ್ಕಾಗಲಿಲ್ಲ, ಸ್ವಲ್ಪ ಅಮೌಂಟ್ ಪ್ರಾಬ್ಲಮ್ ಇತ್ತು, ಇರೋದ್ರಲ್ಲೇ ತಗೊಂಡೆ. ಈ ಥರ ಇದೆ ಡಿಸೈನ್. ಇವಾಗಂತೂ ಇದೇ ಥರ ತುಂಬ ಟ್ರೆಂಡಿಂಗಲ್ಲಿರೋದು. ಇದು ಸ್ವಲ್ಪ ನೀರಾಗ್ಬಿಟ್ಟಿದೆ. ಇವಾಗಂತೂ ಟೆಂಪಲ್ ಡಿಸೈನ್ ತುಂಬಾ ಟ್ರೆಂಡಿಂಗಲ್ಲಿ ನಡೀತಾ ಇರೋದು. ನಾನು ಕೂಡ ಟೆಂಪಲ್ ಡಿಸೈನ್ ತಗೋಬೇಕು ಅಂತ ಇದನ್ನು ತಗೊಂಡೆ. ಲಾಸ್ಟ್ ಟೈಮ್ ಇದ್ದಿದ್ದು ನನ್ನ ಹತ್ರ ನಾರ್ಮಲ್ ಚಿನ್ನ ಬರುತ್ತೆ ನೋಡಿ, ಅದಿತ್ತು. ಬಟ್ ಅದು ನನಗೆ ನಮ್ಮಮ್ಮ ನಾನು ಏಯ್ತ್ ಸ್ಟ್ಯಾಂಡರ್ಡಲ್ಲಿದ್ದಾಗ ನನಗೆ ಕೊಡಿಸಿದ್ದು. ಬಟ್ ನನಗಂತೂ ಇದು ತುಂಬಾ ಇಷ್ಟ ಆಯಿತು. ತುಂಬ ಹೆವಿನೂ ನನಗೆ ಇಷ್ಟ ಆಗಲ್ಲ, ತುಂಬ ಸ್ವಲ್ಪ ಸಿಂಪಲ್ಲಾಗಿ ಇರಲಿ ಅಂದ್ಬಿಟ್ಟು ನಾನು ಈ ಥರ ತಗೊಂಡೆ. ನೀವು ನೋಡಿ ತುಂಬಾ ವರ್ಕ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಮಧ್ಯದಲ್ಲಿ ಲಕ್ಷ್ಮಿ ಡಿಸೈನ್ ಇದೆ, ಇಲ್ಲಿ ಇಲ್ಲಿ ಸ್ವಲ್ಪ ಪಿಕಾಕ್ ಡಿಸೈನು, ಈ ಥರ ಒಂದು ಸ್ವಲ್ಪ ಒಂಥರ ಚೆನ್ನಾಗಿದೆ ಅಂತ ಅನ್ನಿಸ್ತು. ನಾನು ನೋಡ್ತಿದ್ದಂಥ ಒಂದು ಬಜೆಟಲ್ಲಿ ನನಗೆ ನಾನು ಇದನ್ನು ಸೆಲೆಕ್ಟ್ ಮಾಡಿಕೊಂಡೆ. ಇನ್ನೂ ಸ್ವಲ್ಪ ಬಜೆಟ್ ಜಾಸ್ತಿ ಇತ್ತು ಅಂತಂದರೆ ಇನ್ನೂ ಸ್ವಲ್ಪ ಜಾಸ್ತಿನೇ ತೊಗೊಬೋದಾಗಿತ್ತು.
ಇವಾಗ ಒಂದ್ಸಲ ನೆಕ್ ಹಾಕಿ ತೋರಿಸ್ತೀನಿ, ನಿಮಗೆ ಗೊತ್ತಾಗುತ್ತೆ ಒಂದು ಐಡಿಯಾ ಯಾವ ಥರ ಬರುತ್ತೆ ಅಂದ್ಬಿಟ್ಟು. ನಿಮಗೆ ಇಷ್ಟ ಆಯ್ತಾ ಏನೋ ಅಂದ್ಬಿಟ್ಟು ಕಾಮೆಂಟ್ ಮಾಡಿ. ನೀವು ತೊಗೊಳಂಗಿದ್ರೆ ನೀವು ಇದೇ ಥರ ಡಿಸೈನ್ನ ಮಾಡಿಸ್ಕೊಬೋದು ಅಥವಾ ಬೇರೆ ಯಾವುದಾದ್ರೂ ಮಾಡಿಸ್ಕೊಬೋದು. ಜಸ್ಟ್ ಸಾರಿನ ವೇರ್ ಮಾಡಿಕೊಂಡು ಇದೊಂದು ಹಾಕೊಂಡ್ರೆ ಸಾಕು ಈ ಮಾಂಗಲ್ಯ ಜೊತೆಗೆ. ನನಗೆ ಸಿಂಪಲಾಗಿ ಇದು ಚೆನ್ನಾಗಿದೆ ಅಂತ ಅನ್ನಿಸ್ತು. ನಿಮಗೂ ಇಷ್ಟ ಆಯ್ತಾ ಏನು ಅಂದ್ಬಿಟ್ಟು ಕಾಮೆಂಟ್ ಮಾಡಿ. ಚೆನ್ನಾಗಿ ಕಾಣಿಸ್ತಾ ಇದೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ. ನನಗಂತೂ ಇಷ್ಟ ಆಯಿತು. ಬಟ್ ಒಂಥರ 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 ನನಗೇನೋ ಒಂಥರ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ನಿಸ್ತು ಸಾರಿಗಳಿಗೆ. ತುಂಬ ಹೆವಿ ಆದ್ರೂ ಕೆಲವೊಬ್ರಿಗೆ ಹೆವಿ ಹೆವಿ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಸಿಂಪಲ್ ಆಗಿದ್ರೆ ಇಷ್ಟ ಆಗುತ್ತೆ. ನಾನು ಸ್ವಲ್ಪ ಸಿಂಪಲ್ ಆಗಿ ಇಷ್ಟಪಡ್ತೀನಿ. ಬಟ್ ಇದಕ್ಕಿಂತ ಸ್ವಲ್ಪ ಚಿಕ್ಕ ಡಿಸೈನ್ ಇದ್ರೂ ನಾನು ತಗೊತಾ ಇದ್ದೆ. ಬಟ್ ಸ್ವಲ್ಪ ಪ್ಯಾಟರ್ನ್ ಯೂನಿಕ್ ಆಗಿದ್ರೆ ತಗೊತಾ ಇದ್ದೆ. ಬಟ್ ಇರೋದ್ರಲ್ಲಿ ಇದು ನನಗೆ ಚೆನ್ನಾಗಿದೆ ಅಂತ ಅನ್ನಿಸ್ತು, ತುಂಬ ಹೆವಿ ಅಂತ ಅನ್ನಿಸ್ಲಿಲ್ಲ. ಅದರಿಂದ ನಾನು ಇದನ್ನ ಬೈ ಮಾಡ್ಕೊಂಡೆ. ತುಂಬ ಬೇಗನೆ ನಾನು ಸೆಲೆಕ್ಷನ್ ಮಾಡಿಬಿಟ್ಟೆ, ತುಂಬ ಜಾಸ್ತಿ ಟೈಮ್ ತೊಗೊಳಕ್ ಹೋಗ್ಲಿಲ್ಲ. ಒಂದು ಒಂದಷ್ಟು ಇಟ್ಟಿದ್ರು ನನಗೆ ನಾನು ಬಜೆಟಲ್ಲಿ ನನಗೆ ಯಾವುದು ಗ್ರಾಮ್ ಓಕೆ ಅಂತ ಅನ್ನಿಸ್ದೆ ಅದನ್ನು ಪಿಕ್ ಮಾಡಿದೆ, ಓಕೆ ಮಾಡಿದೆ, ಬಿಲ್ ಮಾಡಿಸ್ದೆ, ಬರ್ತಾನೆ ಇದ್ದೆ. ಅದು ಅಲ್ದಿರ ಪಾಪು ಬೇರೆ ಬಿಟ್ಬಿಟ್ಟು ಹೋಗಿದ್ದಲ್ಲ, ಅವ್ನು ಬೇರೆ ಹೇಳ್ತಾ ಇದ್ದ, ನನಗೆ ಯಾವ್ದ್ರ ಕಡೆ ಗಮನ ಇಲ್ಲ, ಸುಮ್ಮನೆ ತಗೋತಾ ಇದ್ದೆ, ಬರ್ತಾನೆ ಇದ್ದೆ. ಹೇಗೆ ಅನ್ನಿಸ್ತು ನಿಮಗೆ? ಚೆನ್ನಾಗಿ ಅನ್ನಿಸ್ತಾ ಇದೆ ಅದು? ನಾನಂತೂ ಎಷ್ಟು ದಿನದಿಂದ ಅನ್ಕೊಂತ ಇದ್ದೆ, ತಗೊಳ್ಳೋಣ ತಗೊಳ್ಳೋಣ, ಅದನ್ನ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊಳ್ಳೋಕೆ ಆಗಿರ್ಲಿಲ್ಲ. ಸರಿನೋ ಹಾ ಹಾಗೆ ಹೀಗೆ ಅಂತಂದ್ರೆ ಮಾಡ್ಕೊಳ್ಳೋಕೆ ಆಗೋದಿಲ್ಲ. ದುಡ್ಡು ಇರೋ ಟೈಮಲ್ಲಿ ಆ ಕಡೆ ಈ ಕಡೆ ವೇಸ್ಟ್ ಮಾಡ್ದಿರ ತಗೊಳ್ಳೋ ಅಂಥದ್ದನ್ನ ತಗೊಂಡ್ಬಿಟ್ರೆ ಈ ಥರ ಒಂದು ವಸ್ತು ಉಳ್ಕೊಳ್ಳುತ್ತೆ. ಇಲ್ಲಾಂದ್ರೆ ಅದಕ್ಕೆ ಇದಕ್ಕೆ ಆಮೇಲೆ ತಗೊಳ್ಳೋಣ, ಕೂಡ್ಸ್ಬಿಟ್ಟು ತಗೊಳ್ಳೋಣ, ಅದು ಮಾಡಿ ತಗೊಳ್ಳೋಣ, ಇದು ಮಾಡಿ ತಗೊಳ್ಳೋಣ ಅಂದ್ರೆ ಡೆಫಿನೆಟ್ಲಿ ಯಾವುದೇ ಒಂದು ವಸ್ತುನ ನಾವು ತಗೊಳಕ್ಕಾಗಲ್ಲ. ಅದ್ರಲ್ಲೂ ಒಡವೆ ಆ ವಿಷಯಕ್ಕೆ ಬಂತು ಅಂತಂದ್ರೆ ನನ್ ನಾನೇನ್ ಮಾಡೋದು ಅಂತ, ನನ್ನ ಹತ್ರ ದುಡ್ಡಿತ್ತಾ, ಹೋದ ತಗೊಂಡ ಬಂದ, ಈ ತರ ಮಾಡೋದು ನಾನು. ಸರಿ, ಇನ್ನೊಂದ್ ಸ್ವಲ್ಪ ಕೂಡ್ಸ್ಬಿಟ್ಟು ಇನ್ನೊಂದೆರಡು ಗ್ರಾಮ್ ತಗೊಳ್ಳೋಣ ಅನ್ನೋ ಅಷ್ಟರಲ್ಲಿ ಒಂದೆರಡು ಗ್ರಾಮ್ ನಾವು ಖರ್ಚೆ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಡೆಫಿನೆಟ್ಲಿ ಇದೇ ತರ ಆಗೋದು. ನೀವು ಬೇಕಂದ್ರೆ ನಿಮ್ಗೂ ಈ ತರ ಅಂತೂ ಆಗೇ ಆಗಿರುತ್ತೆ ಎಕ್ಸ್ಪೀರಿಯನ್ಸು. ನಾನು ಅದಕ್ಕೆ ಅಪ್ಪ ನನ್ನ ಹತ್ರ ದುಡ್ಡಿದ್ರೆ ಹೋಗ್ಬಿಟ್ಟು ತಗೊಂಡ್ ಬಂದ್ಬಿಡ್ತೀನಿ, ನಾನು ಹಿಂದೆ ಮುಂದೆ ನಾನೇನು ಯೋಚನೆ ಮಾಡೋದಿಲ್ಲ. ಬಟ್ ಏನು ಅಂತಂದ್ರೆ ಇದಕ್ಕೆ ಒಂದ್ ಸ್ವಲ್ಪ ಮೇಕಿಂಗ್ ಚಾರ್ಜ್ ಸ್ವಲ್ಪ ಕೂಲಿ ಅಂತಾರಲ್ಲ, ಅದನ್ನು ನಾನು ಸ್ವಲ್ಪ ಜಾಸ್ತಿ ಕೊಟ್ಟೆ ಅಂತ ಅನ್ನಿಸ್ತು. ಬಟ್ ಅಂದರೆ ಡಿಸೈನ್ ಮೇಲೆ ಡಿಪೆಂಡ್ ಆಗುತ್ತೆ, ನಾವು ವರ್ಕ್ ಯಾವ ಥರ ಇರುತ್ತೆ ಅದ್ರ ಮೇಲೆ ನಮಗೆ ತೊಗೊಂಡ್ಬಿಡ್ತಾರೆ ದುಡ್ಡೆಲ್ಲ. ಮತ್ತು ನಿನ್ನೆ ಆಫ್ಟರ್ನೂನ್ ನಾನು ಒಂದು ಸಾಂಬಾರನ್ನ ಪ್ರಿಪೇರ್ ಮಾಡಿದ್ದೆ. ಅಂದರೆ ದೇವಸ್ಥಾನದ ಅಲ್ಲಿ ಮಾಡ್ತಾರೆ ನೋಡಿ, ಆ ಥರ ಒಂದು ಸಿಂಪಲ್ ರೆಸಿಪಿ ಅಂತಲೇ ಹೇಳ್ಬೋದು. ಅದನ್ನು ಮಾಡಿದ್ದೀನಿ, ಅದನ್ನು ಇದೇ ವಿಡಿಯೋಲಿ ಅಟ್ಯಾಚ್ ಮಾಡ್ತೀನಿ, ಹೋಗ್ಬಿಟ್ಟು ನೋಡ್ಕೊಂಡು ಬನ್ನಿ.
ಇಲ್ಲಿ ನಾನು ಮಂಗಳೂರು ಸೌತೆಕಾಯಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಇದೇನಪ್ಪ ನಮಗೆ ಗೊತ್ತಿಲ್ವ ಇದು ಅಂತ ಅನ್ಕೋಬೋದು, ಬಟ್ ನಾನು ಯಾವ ರೀತಿ ಸಿಂಪಲಾಗಿ ಟೇಸ್ಟಿಯಾಗಿ ಮಾಡ್ತೀನಿ ಅನ್ನೋದನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಫಸ್ಟು ಮಂಗಳೂರು ಸೌತೆಕಾಯಿನ ತೊಳೆದ್ಬಿಟ್ಟು ಅದರ ಬೀಜ ಏನಿದೆ ಅದನ್ನು ಕಟ್ ಮಾಡ್ತಾಯಿದ್ದೀನಿ. ಮೊದಲು ಮದುವೆ ಮನೆಗಳಲ್ಲಿ ಮತ್ತು ಬೇರೆ ಎಲ್ಲಾದರೂ ಫಂಕ್ಷನ್ಗೆ ಹೋದಾಗ ಇದರ ಸಾಂಬಾರು ಮಾಡಿದಾಗ ನಾನು ತಿಂತಾನೇ ಇರಲಿಲ್ಲ, ಇದನ್ನು ತೆಗೆದು ಇಟ್ಬಿಡ್ತಾಯಿದ್ದೆ. ಬಟ್ ಇವಾಗ ಇದರ ಟೇಸ್ಟ್ ಏನು ಅಂತ ಗೊತ್ತಾಗಿದೆ. ನನಗಂತೂ ಈ ಸಾಂಬಾರು ತುಂಬಾ ಇಷ್ಟ ಆಗುತ್ತೆ. ನೀವು ಒಂದ್ಸಲ ನಾನು ಯಾವ ರೀತಿ ಮಾಡಿದ್ದೀನಿ ಅನ್ನೋದನ್ನು ನೀವು ನೋಡ್ಕೊಂಡು ಆ ರೀತಿ ಒಂದ್ಸಲ ಟ್ರೈ ಮಾಡಿ. ಈ ದೇವಸ್ಥಾನಗಳಲ್ಲಿ ಮಾಡ್ತಾರೆ ನೋಡಿ ಸಾಂಬಾರು ಟೇಸ್ಟ್ ಅದೇ ರೀತಿ ಬರುತ್ತೆ. ಫಸ್ಟ್ ಇಲ್ಲಿ ನಾನು ಎರಡು ಥರ ಬೇಳೆನ ತೊಗೊಂಡಿದ್ದೀನಿ, ನಾರ್ಮಲ್ ಬೇಳೆ ಮತ್ತು ಮೈಸೂರು ಬೇಳೆ ತೊಗೊಂಡು ವಾಶ್ ಮಾಡಿ ಒಂದು ಸ್ವಲ್ಪ ನೀರನ್ನ ಹಾಕಿ, ತರಕಾರಿ ಮುಳುಗುವಷ್ಟು ನೀರನ್ನ ಹಾಕಿ ಇಲ್ಲಿ ಮೂರು ಟೊಮೆಟೊನ ಹಾಕ್ಕೊತಾ ಇದ್ದೀನಿ. ಮತ್ತು ಸೌತೆ ಮಂಗಳೂರು ಸೌತೆಕಾಯಿನೂ ಸೇರಿಸ್ಕೊಂಡು ಒಂದು ನಾಲ್ಕು ವಿಷಿಲ್ನ ಬರ್ಸ್ಕೊತಾ ಇದ್ದೀನಿ. ಅದಾದ ನಂತರ ಮತ್ತೆ ಒಂದು ಸ್ವಲ್ಪ ಎಷ್ಟು ಬೇಕಷ್ಟು ನೀರನ್ನ ನೋಡಿಕೊಂಡು ನೀರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ ನಾನು ಇಲ್ಲಿ. ನೀರನ್ನ ಆ್ಯಡ್ ಮಾಡಿಕೊಂಡು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಮತ್ತು ಖಾರಕ್ಕೆ ಎಷ್ಟು ಬೇಕಷ್ಟು ಖಾರದ ಪುಡಿ, ಮತ್ತು ಒಂದು ಸ್ವಲ್ಪ ಅರಿಶಿನ ಪುಡಿ, ಮತ್ತು ಆಲ್ ಟೈಮ್ ನನ್ನ ಒಂದು ಫೇವ್ರೇಟ್ ಬೆಲ್ಲನ ಹಾಕ್ತಾಯಿದ್ದೀನಿ. ನಾನು ಪ್ರತಿ ಸಾಂಬಾರ್ಗೂ ಕೂಡ ಬೆಲ್ಲ ಹಾಕ್ತೀನಿ. ಈ ಸಾಂಬಾರಿಗೆ ಒಂಚೂರು ಎಕ್ಸ್ಟ್ರಾನೇ ಹಾಕ್ತೀನಿ. ಇದಿಷ್ಟೇ, ಇನ್ನೇನು ಇಲ್ಲ. ಪ್ಲೇನಾಗಿ ಚೆನ್ನಾಗಿ ಕುದಿ ಬರಬೇಕು, ಅವ ಅಲ್ಲಿ ತನಕ ಚೆನ್ನಾಗಿ ಕುದಿ ಕುದಿಸ್ಕೊಬೇಕು ಅಷ್ಟೇ. ಟೇಸ್ಟ್ ಅಂತೂ ನೆಕ್ಸ್ಟ್ ಲೆವೆಲು. ಮ ನಮ್ಮ ಮನೆಯಲ್ಲಿ ಮಾಡಿರುವಂತಹ ಸಾಂಬಾರು ಪುಡಿನ ಹಾಕ್ತಾಯಿದ್ದೀನಿ. ಸೀರಿಯಸ್ಲಿ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ, ದೇವಸ್ಥಾನಗಳಲ್ಲಿ ಕೊಡ್ತಾರೆ ನೋಡಿ, ಅಲ್ಲೆಲ್ಲ ಒಗ್ಗರಣೆ ಹಾಕೋದಿಲ್ಲ, ಹಾಗೇನೆ ಮಾಡಿಬಿಡ್ತಾರೆ. ಎಷ್ಟು ಸಾವಿರ ಸಾವಿರ ಗಟ್ಟಲೆ ಮಾಡೋ ಅಡುಗೆಗಳಿಗೆ ಒಗ್ಗರಣೆ ಹಾಕೋದೇ ಇಲ್ಲ ಹೇಳ್ಬೇಕಂತಂದರೆ. ಇದಕ್ಕೂ ಕೂಡ ನಾನು ಒಗ್ಗರಣೆ ಹಾಕಿಲ್ಲ. ಸೀರಿಯಸ್ ಆಗಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟೇ ಚೆನ್ನಾಗಿರುತ್ತೆ. ಒಂದು ಸಲ ನೀವು ಈ ಥರ ಟ್ರೈ ಮಾಡಿ. ಈಗ ನಾರ್ಮಲಾಗಿ ಸಾಂಬಾರು ಒಗ್ಗರಣೆ ಮಾಡ್ಕೊಂಡು ನಾವು ತಿಂತಾನೆ ಇರ್ತೀವಿ, ಬಟ್ ಈ ಥರ ಒಂದು ಸಲ ಮಾಡ್ಕೊಂಡು ಟೇಸ್ಟ್ ಮಾಡಿ ನೋಡಿ, ಒಂಥರ ಡಿಫ್ರೆಂಟ್ ಟೇಸ್ಟ್ ಅಂತ ಅನಿಸುತ್ತೆ. ಬಟ್ ನಾವು ದಾಲ್ನ ಎಷ್ಟು ಸ್ವಲ್ಪ ಜಾಸ್ತಿ ಹಾಕಬೇಕು, ತುಂಬ ತೆಳು ಆದರೆ ಚೆನ್ನಾಗಿರೋದಿಲ್ಲ. ಬೇಕಂತಂದರೆ ಹೆಸ್ರು ಬೇಳೆ ಬರುತ್ತೆ ನೋಡಿ, ಅದನ್ನು ಕೂಡ ಹಾಕ್ಕೊಬೋದು. ನಾನು ಒಂದೊಂದು ಸಲ ಅದನ್ನು ಹಾಕ್ತೀನಿ. ಇಲ್ಲ ಅಂತಂದಾಗ ಇದೆರಡು ಬೇಳೆನೂ ನಾನು ಯಾವಾಗಲೂ ಯಾವುದೇ ಸಾಂಬಾರು ಮಾಡಿದ್ರು ಬೇಳೆ ಸಾಂಬಾರು ಮಾಡಿದಾಗ ಈ ಒಂದು ಬೇಳೆಗಳನ್ನ ಹಾಕ್ತೀನಿ. ಸೀರಿಯಸ್ಲಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಬಿಸಿ ಅನ್ನಕ್ಕೆ ಒಂಚೂರು ತುಪ್ಪನ ಹಾಕ್ಕೊಂಡು ತಿಂದ್ರಂತೂ ನೆಕ್ಸ್ಟ್ ಲೆವೆಲ್. ನನಗಂತೂ ಸೀರಿಯಸ್ ಆಗಿ ದೇವಸ್ಥಾನಗಳಲ್ಲಿ ಕೊಡ್ತಾರೆ ನೋಡಿ, ಆ ಥರ ಟೇಸ್ಟ್ ಸೇಮ್ ಅದೇ ರೀತಿ ಟೇಸ್ಟ್ ಇತ್ತು. ನನಗೆ ಅದೇ ಥರ ಫೀಲ್ ಆಗ್ತಾಯಿತ್ತು. ನಾನು ಸ್ವಲ್ಪ ಜಾಸ್ತಿ ಸಾಂಬಾರನ್ನ ಹಾಕ್ಕೊಂಡು ರೈಸ್ನ ತಿನ್ನೋಕ್ಕೆ ಇಷ್ಟಪಡ್ತೀನಿ. ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತಂತ ಕಾಮೆಂಟ್ ಮಾಡಿ.
ಮತ್ತು ಇನ್ನೂ ಒಂದು ಟಿಪ್ ಏನು ಅಂತಂದರೆ, ಈ ಥರ ನಾವು ಏನು ಟೆಂಪಲ್ ಡಿಸೈನ್ ಏನಿದೆ, ಈ ಒಂದು ಬ್ಲ್ಯಾಕ್ ಶೇಡಲ್ಲಿ ಬರುತ್ತಲ್ಲ, ಇದನ್ನ ನಾವು ನಾರ್ಮಲ್ ಆಗಿ ಈ ಥರ ಬಾಕ್ಸಲ್ಲಿ ಇಟ್ಟರೆ ಒಬ್ಬೊಬ್ರು ಬ್ಲ್ಯಾಕ್ ಆಗುತ್ತೆ ಅಂತ ಹೇಳ್ತಾರಂತೆ. ಸೊ ಅಂಥವ್ರು ಏನು ಮಾಡ್ಬೇಕಂದ್ರೆ ಪ್ಲಾಸ್ಟಿಕ್ ಬಾಕ್ಸ್ ಬರುತ್ತೆ ನೋಡಿ, ಅದರಲ್ಲಿ ಇಟ್ಟರೆ ಯಾವುದೇ ರೀತಿಯ ಒಂದು ಬ್ಲ್ಯಾಕ್ ಆಗೋದು ಆ ಥರದ್ದೆಲ್ಲ ಆಗೋದಿಲ್ಲ. ಇದನ್ನ ನನಗೆ ನಾನು ಇದನ್ನ ತಗೊಳಕ್ ಹೋಗಿದ್ನಲ್ವ, ಅಲ್ಲೇ ಅವರೇ ಹೇಳಿದ್ರು, ಇದನ್ನ ನೀವು ಏನು ಪ್ಲಾಸ್ಟಿಕ್ ಬಾಕ್ಸ್ ಬರುತ್ತಲ್ಲ ಅದರಲ್ಲಿ ಇಟ್ಕೊಳ್ಳಿ, ಆವಾಗ ಬ್ಲ್ಯಾಕ್ ಆಗೋ ಆ ಥರದ್ದೇನು ಚಾನ್ಸಸ್ ಇರೋದಿಲ್ಲ ಅಂತ ಹೇಳ್ತಾ ಇದ್ರು. ನಾನು ಇದನ್ನು ಯಾವುದಾದ್ರೂ ಒಂದು ಚೆನ್ನಾಗಿರೋ ಬಾಕ್ಸ್ ಹಾಕಿ ಇಡಬೇಕು, ಇನ್ನು ಯಾವುದೂ ಇಲ್ಲ ಅಂದ್ಬಿಟ್ಟು ಇದರಲ್ಲೇ ನಾನು ಇಟ್ಟಿದ್ದೀನಿ. ಮತ್ತೆ ಜಾಸ್ತಿ ತಡ ಮಾಡೋದು ಬೇಡ, ಆ ವಿಡಿಯೋನ ನೋಡ್ಕೊಂಡು ಬನ್ನಿ. ಮತ್ತೆ ಇನ್ನೂ ಒಂದು ವಿಷಯ, ಫ್ಲಿಪ್ಕಾರ್ಟಲ್ಲಿ ಆಫರ್ ಇದೆ ಅಂತ ಹೇಳಿದ್ನಲ್ಲ, ನಾನು ಪ್ಯಾಂಪರ್ಸ್ನ ತರಿಸಿದ್ದೆ. ಇಷ್ಟು ದಿವಸ ನಾನು ಮೈಲೋದಿಂದ ತರಿಸ್ಕೊಡ್ತಿದ್ದೆ. ಈ ಸಲ ಸ್ವಲ್ಪ ಚೇಂಜ್ ಮಾಡೋಣ, ನೋಡೋಣ ಈ ಡೈಪರ್ ಹೇಗಿದೆ ಅಂತ ಅಂದ್ಬಿಟ್ಟು ಪ್ಯಾಂಪರ್ಸ್ನ ತರಿಸಿದ್ದೀನಿ. ಇದು ಯಾವುದೋ ಪ್ರಮೋಷನ್ ಅಲ್ಲ, ಆಫರ್ ಇದೆ ಇದು. ಇದು ಫೈವ್ ನೈಂಟಿ ನೈನ್ ಇದೆ, ಬಟ್ ಫಾರ್ಟಿ ಫೈವ್ ಪೀಸಸ್ ಇದೆ, ಎಮ್ ಸೈಜು. ನಾನು ಎರಡು ಪೀಸ್ನ ತರಿಸ್ಕೊಂಡಿದ್ದೆ. ಇದು ಎರಡರಿಂದ ಜಸ್ಟ್ ನನಗೆ ಇನ್ ಐನೂರ ಇಪ್ಪತ್ತ ಏಳು ರೂಪಾಯಿ ಆಯಿತು. ನೈಂಟಿ ಪೀಸಸ್ ಇದೆ, ಆರಾಮ್ಸೆ ಬೆಸ್ಟ್ ಅಂತಾನೆ ಹೇಳ್ಬೋದು. ನಿಮಗೆ ನೈಂಟಿ ಪೀಸಸ್ ಐನೂರ ಮೂವತ್ತು ರೂಪಾಯಿ ಅನ್ಕೊಳ್ಳಿ, ಐನೂರ ಮೂವತ್ತು ರೂಪಾಯಿಗೆ ನಿಮಗೆ ತೊಂಬತ್ತು ಪೀಸಸ್ ಸಿಗೋದಿಲ್ಲ. ಆಫರ್ ಇದೆ, ಲಿಂಕ್ ಬೇಕಂದ್ರೆ ಕಾಮೆಂಟ್ ಮಾಡಿ ಹೇಳಿ.